ಒಂದು ಪುಸ್ತಕ ಬಿಡುಗಡೆ ಕಾರ್ಯಕ್ರಮ ಇದ್ದಿದ್ರಿಂದ ಅಲ್ಲಿಂದ ಬರೋ ಸ್ವಲ್ಪ ತಡ ಆಯಿತು. ನನ್ನ ಸ್ನೇಹಿತರಾದ ಹೇಮರಾಜ್ ಅವರು ಅಂತ ನನ್ನ ಕ್ಲಾಸ್ಮೇಟು, ಅವರು ಸಾಹಿತಿ ಮತ್ತು ಫಿಲ್ಮ್ ಡೈರೆಕ್ಟರು. ಅವರು ಲಕ್ಷ್ಮಣ ತೀರ್ಥದ ಇತಿಹಾಸ ಮಾನ್ಯ ಮಾಜಿ ಮೇಯರ್ ನಾರಾಯಣ ಅವರು ಹೇಳಿದ್ದಾರೆ. ಅದೇ ರೀತಿ ಮಾಜಿ ತಾಲೂಕು ಅಧ್ಯಕ್ಷರಾದಂತಹ ನಮ್ಮ ಮರೈನವರು ನರಸೀಪುರ ಅವರಿದ್ದಾರೆ. ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾದಂತಹ ಸುಧಾ ಅವರು ಬರ್ತಾ ಇದ್ದಾರೆ. ಬಾಮ್ಮ, ಬನ್ನಿ, ಈ ಕಡೆ ಬನ್ನಿ, ಈ ಕಡೆ ಬನ್ನಿ, ಈ ಕಡೆ. ವಾಯ್ಸ್. ಹಾಗೆ ಬಂದಿದ್ದಕ್ಕೆ ಕ್ಷಮೆ ಕೇಳ್ತಾ ಇದ್ದೀನಿ. ಬೇರೆ ಅನ್ಯ ಕಾರ್ಯಕ್ರಮ ಇದ್ದರಿಂದ ನಾನು ಬರ್ಲಿಕ್ಕೆ ಸ್ವಲ್ಪ ತಡ ಆಯಿತು. ಈಗ ನನ್ನ ಜೊತೆ ಮೈಸೂರು ನಗರದ ಮಾಜಿ ಮೇಯರ್ ನಾರಾಯಣ ಇದ್ದಾರೆ. ಅದೇ ರೀತಿ ನರಸೀಪುರದ ಮಾಜಿ ತಾಲೂಕು ಅಧ್ಯಕ್ಷರಾದಂಥ, ತಾಲೂಕು ಪಂಚಾಯತ್ ಅಧ್ಯಕ್ಷರಾದಂಥ ಮರೈನವರಿದ್ದಾರೆ. ಮತ್ತು ಆದಿಜಾಂಬ ಸಮಾಜದ ಚಾಮರಾಜನಗರದ ಜಿಲ್ಲಾಧ್ಯಕ್ಷರಾದಂಥ ಶಿವಮೂರ್ತಿ ಅವರಿದ್ದಾರೆ. ಮಾಜಿ ಕೌನ್ಸಿಲರ್ ಆದಂಥ ಸುನಂದ್ ಅವರಿದ್ದಾರೆ. ಮತ್ತು ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾದ ಸುಧಾಮೂರ್ತಿ ಅವರಿದ್ದಾರೆ. ನಮ್ಮ ಸಂಘದ ರಾಜ್ಯ ಮಟ್ಟದ ಅಧಿಕಾರಿಗಳಾದಂಥ ರಾಜಪ್ಪನವರಿದ್ದಾರೆ. ಮಾಜಿ ಸದಸ್ಯರಾದಂಥ ನಮ್ಮ ಶಿವಣ್ಣ ಅವರಿದ್ದಾರೆ. ಮತ್ತು ಎಲ್ಲ ನಮ್ಮ ನಂಜನಗೂಡು ತಾಲೂಕು ಮಾಜಿ ಅಧ್ಯಕ್ಷರಾದಂಥ ಸ್ವಾಮಿ ಅವರಿದ್ದಾರೆ. ಇದನ್ನ ಮುಖ್ಯವಾಗಿ ತಮಗೆ ಗೊತ್ತಿದ್ದ ಹಾಗೆ ಒಳ ಮೀಸಲಾತಿ ಕೊಡಲೇಬೇಕು, ಕೊಡಬೇಕು ಅಂತ ಹೇಳಿ ಈ ಮಾದಿಗ ಸಮಾಜ ಕಳೆದ 35 ವರ್ಷಗಳಿಂದ ಹೋರಾಟ ಮಾಡ್ಕೊಂಡು ಬಂದಿದೆ. ಅದಕ್ಕೆ ಈಗಾಗಲೇ ಸನ್ಮಾನ್ಯ ಸಿದ್ದರಾಮಯ್ಯನವರು ಅದನ್ನು ನೆರವೇರಿಸ್ತೀನಿ, ಜಾರಿ ಮಾಡೇ ಮಾಡ್ತೀನಿ ಅಂತ ಹೇಳಿ ಕ್ಯಾಬಿನೆಟ್ ಅಲ್ಲಿ ನಿರ್ಣಯ ತಗೊಂಡಿದ್ದಾರೆ. ಮತ್ತು ಅದಕ್ಕೆ ಪೂರ್ವ ಸಿದ್ಧತೆಗೋಸ್ಕರ ಕೆಲವು ಅಂಕಿಅಂಶಗಳ ಕೊರತೆ ಇದ್ದರಿಂದ ಅಂಕಿಅಂಶಗಳ ಕೊರತೆನ ನಾಗಮೋಹನ್ ದಾಸ್ ಅವ್ರ ಮೂಲಕ ಅದನ್ನು ಪಡೆದು, ನಾಗಮೋಹನ್ ದಾಸ್ ಅವರು ಈಗಾಗಲೇ ತಮಗೆ ಗೊತ್ತಿದ್ದ ಹಾಗೆ ಪ್ರತಿ ಹಳ್ಳಿ ಹಳ್ಳಿಗೆ ಸಮೀಕ್ಷೆ ನಡೆಸಿದ್ದಾರೆ, ನಗರ ಪ್ರದೇಶಗಳು ನಡೆಸಿದ್ದಾರೆ. ಈಗ ಮಾಹಿತಿ ಇನ್ನೇನು ಕೊಡುವ ಹಂತದಲ್ಲಿದ್ದಾರೆ. ಇನ್ನೊಂದು ವಾರದೊಳಗೆ ಎಲ್ಲ ಮಾಹಿತಿಗಳು ಸಂಗ್ರಹಿಸಿ ಸರ್ಕಾರಕ್ಕೆ ಸಲ್ಲಿಸ್ತಾ ಇದ್ದಾರೆ. ಮತ್ತು ಸನ್ಮಾನ್ಯ ಮುಖ್ಯಮಂತ್ರಿಗಳು ಇದನ್ನ ಕೊಟ್ಟೇ ಕೊಡ್ತೀನಿ ಅಂತೇಳಿ ಪ್ರಣಾಳಿಕೆಯಲ್ಲಿ ಕೂಡ ಹಾಕಿದ್ರು, ಚುನಾವಣಾ ಪ್ರಣಾಳಿಕೆಯಲ್ಲಿ. ಅದೇ ರೀತಿ ಅವರು ನಾನು ಜಾರಿ ಮಾಡೇ ಮಾಡ್ತೀನಿ ಅಂತ ಕ್ಯಾಬಿನೆಟ್ ಕೂಡ ಹೇಳಿದ್ದಾರೆ. ಈಗ ಈ ಸಮೀಕ್ಷೆ ವರದಿ ಬಂದ ಕೂಡಲೇ ಅದನ್ನ ಜಾರಿ ಮಾಡ್ತೀನಿ ಅಂತ ಹೇಳಿದ್ದಾರೆ. ಬಹುಶಃ ಇನ್ನೊಂದು ಮ್ಯಾಕ್ಸಿಮಮ್ ಅಂದ್ರೆ ಒಂದು ತಿಂಗಳು, 2 ತಿಂಗಳೊಳಗೆ ಖಂಡಿತ ಅದನ್ನು ಜಾರಿ ಮಾಡ್ತಾರೆ. ಆದರೆ ಈ ಮಧ್ಯೆ ಕೆಲವು ಸ್ವಘೋಷಿತ ಸಂಸ್ಥೆಗಳು ಸ್ವಘೋಷಿತ ಸಂಸ್ಥೆಗಳು, ಆ ಸಂಸ್ಥೆ ಇಲ್ಲಿವರೆಗೆ ಅದನ್ನು ಅಧಿಕೃತವಾಗಿ ಎಲ್ಲೂ ಘೋಷಣೆ ಆಗಿಲ್ಲ. ಆ ಅಧಿಕೃತವಾಗಿ ಆ ವ್ಯಕ್ತಿಗಳು ಯಾರು ಅಂತಲೂ ಘೋಷಣೆ ಆಗಿಲ್ಲ. ಆಮೇಲೆ ಯಾರು ಈ ಘೋಷಣೆ ಮಾಡಿಕೊಂಡು ನಾಳೆ 9ನೇ ತಾರೀಕು ಇಡೀ ರಾಜ್ಯಾದ್ಯಂತ ಬರಬೇಕು ಅಂತ ಜನಾಂಗನ ದಾರಿ ತಪ್ಪಿಸ್ತಾ ಇದ್ದಾರೋ, ಅವರು ಈ ಹಿಂದೆ ಯಾವ ಹೋರಾಟನೂ ಮಾಡಿಲ್ಲ. ಎಲ್ಲೂ ಕೂಡ ಯಾವ ಹೋರಾಟವನ್ನು ಕಂಡಿಲ್ಲ. ಯಾವ ಒಂದು ಈ ಒಳ ಮೀಸಲಾತಿ ಬಗ್ಗೆ ಕಳೆದ 6 ತಿಂಗಳಲ್ಲಿ, ಒಂದು ವರ್ಷದಲ್ಲಿ ಎಲ್ಲೂ ಕೂಡ ಅವ್ರು ಸ್ಟೇಟ್ಮೆಂಟ್ ಕೊಟ್ಟರೆ ಇದ್ರ ಬಗ್ಗೆ ಹೋರಾಟ ಮಾಡಿಲ್ಲ. ಮತ್ತು 30 ವರ್ಷಗಳಲ್ಲಿ ಏನು ಹೋರಾಟ ಮಾಡ್ಕೊಂಡು ಬರ್ತಿದ್ವು ಆ ಸಂಸ್ಥೆಗಳು, ಅವ್ರು ನಿರಂತರ ಈಗಲೂ ಮಾಡ್ತಾ ಇದ್ದಾವೆ, ಮಾಡ್ಕೊಂಡು ಬರ್ತಾ ಇದ್ದಾವೆ. ಅವ್ರು ಒಂದು ಕೂಡ ಸರ್ಕಾರದ ಬಗ್ಗೆ ಇದು ಮಾಡಿಲ್ಲ. ನಾನು ಸರ್ಕಾರದ ರಾಜಕೀಯ ಮಾಡ್ಲಿಕ್ಕೆ ಹೋಗ್ತಾ ಇಲ್ಲ. ಬಿಜೆಪಿ ಸರ್ಕಾರ ಆಶ್ವಾಸನೆ ಕೊಟ್ಟಿದ್ದು, ಮಾಡ್ತೀನಿ ಒಳ ಮೀಸಲಾತಿ ಅಂತ ಕೊಟ್ಟು ಅವರು ಪ್ರಣಾಳಿಕೆಯಲ್ಲೂ ಕೂಡ ಘೋಷಣೆ ಮಾಡಿದ್ರು ಅವರು ಯಡಿಯೂರಪ್ಪನವರು. ಆದ್ರೆ ಅವರು ಜಾರಿ ಮಾಡಲಿಲ್ಲ. ಅದನ್ನ ಸದಾಶಿವ ಆಯೋಗನ ತೆಗೆದು ನೋಡ್ಲಿಲ್ಲ, ಇದು ಮಾಡಕ್ ಆಗ್ಲೇ ಇಲ್ಲ ಅಂತ ಹೇಳ್ಬಿಟ್ಟಿದ್ರು. ಇವ ನಾರಾಯಣ ಸ್ವಾಮಿ ಕೂಡ ಕೇಂದ್ರದ ಮಂತ್ರಿ ಮಾಡಕ್ಕಾಗೋದಿಲ್ಲ ಅಂತ ಘೋಷಣೆ ಮಾಡಿದ್ರು. ಆದ್ರೆ ಈಗ ಘೋಷಣೆ ಮಾಡೇ ಮಾಡ್ತೀನಿ ಅಂತ ಹೇಳಿ ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಒಪ್ಕೊಂಡಿದ್ದಾರೆ. ಮಾಹಿತಿಗಳು ಸಂಗ್ರಹಣೆ ಮಾಡ್ತಿದ್ದಾರೆ. ಮಾಡೇ ಮಾಡ್ತೀನಿ ಅಂತ ಅವ್ರು ಹೇಳಿದಾಗ ನೀವು ಮತ್ತೆ ಮಾಡಿ ಮಾಡಿ ಅಂತ ಹೇಳಿ ಕೆಲವು ಸಂಘ ಸಂಸ್ಥೆಗಳು, ಕೆಲವು ಸ್ವಘೋಷಿತ ಶಕ್ತಿಗಳು ಸಿದ್ದರಾಮಯ್ಯನವರಿಗೆ ಒತ್ತಡ ತರೋದು, ಒತ್ತಡ ತಂದು ಇರ್ತೇನೆ, ಸಂತೋಷ ಇಲ್ಲ. ಆದ್ರೆ ಅವರು ಅಪಪ್ರಚಾರ ಮಾಡ್ತಾ ಇದ್ದಾರೆ, ಇವರು ಡಿಲೇ ಮಾಡ್ತಾ ಇದ್ದಾರೆ, ಇವರು ಅದು ಅನಾವಶ್ಯಕ ವಿಳಂಬ ಮಾಡ್ತಿದ್ದಾರೆ ಅಂತ ಹೇಳಿ ಅವ್ರ ಬಗ್ಗೆ ತಪ್ಪು ಮಾಹಿತಿ ಹೋಗುವ ಹಾಗೆ ಸಮಾಜಕ್ಕೆ ಮತ್ತು ಜನಕ್ಕೆ ಕೊಡ್ಲಿಕ್ಕೆ ತಪ್ಪು ಮಾಹಿತಿ ಕೊಡ್ಲಿಕ್ಕೆ ಕೊಟ್ಟಿದ್ದಾರೆ. ಅದನ್ನ ನಾವು ಖಂಡಿಸ್ತೀವಿ. ಯಾಕೆಂದ್ರೆ ನಿಜವಾದ ಮಾಡ್ಲಿಕ್ಕೆ ಹೊಟ್ಟಿರ್ತಕ್ಕಂಥ ನಾಯಕರಿಗೆ, ಆ ಮುಖ್ಯಮಂತ್ರಿಗಳಿಗೆ ಅವ್ರ ಮನಸ್ಸು ಕೆಡಿಸ್ಲಿಕ್ಕೆ ಅಥವಾ ಅವ್ರು ಇದು ಮಾಡ್ಲಿಕ್ಕೆ ಕೊಟ್ಟಿದೆ ಈ ಒಂದು ಸಂಸ್ಥೆಗಳು, ಅದನ್ನ ಖಂಡಿಸ್ತೀವಿ. ಆದ್ರೆ ಅದ್ರ ಜೊತೆಗೆ ಏನು ಈಗ ಈ ಸ್ವಘೋಷಿತ ಸಂಸ್ಥೆಗಳು 9ನೇ ತಾರೀಕು ಎಲ್ಲ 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 ಮಾದಿಗ ಜನಾಂಗ ಬರಬೇಕು ಅಂತ ಹೇಳಿ ಒಂದು ಹೇಳಿಕೆ ಕೊಟ್ಟು ಮಾಡ್ತಾ ಇದ್ದಾರೋ, ಅದಕ್ಕೆ ಯಾರೂ ಕೂಡ ಸಮಾಜದವ್ರು ಹೋಗಬಾರ್ದು ಅಂತ ನನ್ನ ಕೋರಿಕೆ ತಮ್ಮ ಮುಖಾಂತರ ಕೋರ್ಕೋತಾ ಇದ್ದೀನಿ. ಯಾರು ಹೋಗಬಾರ್ದು, ಅದಕ್ಕೆ ಯಾರು ಎಂಕರೇಜ್ ಮಾಡಬಾರ್ದು. ಇವರು ಬೇಕು ಅಂತ ಹೇಳಿ ಸಿದ್ದರಾಮಯ್ಯನವ್ರಿಗೆ ಈಗಾಗಲೇ ಬಹಳ ಅಪಪ್ರಚಾರ ಮಾಡಿದ್ದಾರೆ. ಸಿದ್ದರಾಮಯ್ಯನವ್ರಿಗೆ ಮತ್ತೆ ಎಚ್ ಸಿ ಮಹದೇವಪ್ಪನವ್ರಿಗೆ ಮತ್ತೆ ಮುನಿಯಪ್ಪನವ್ರಿಗೆ ಇವ್ರಿಗೆಲ್ಲ ಬಹಳ ಅವಹೇಳನಕಾರಿ ಮಾತಾಡ್ತಕ್ಕಂಥದ್ದು ಮತ್ತು ಅಸಭ್ಯವಾಗಿ ವರ್ತನೆ ಮಾಡ್ತಕ್ಕಂಥದ್ದು, ಅವರ ಭಾವಚಿತ್ರಗಳಿಗೆಲ್ಲ ಅವಮಾನ ಮಾಡ್ತಕ್ಕಂಥದ್ದೆಲ್ಲ ಮಾಡಿದ್ದಾರೆ. ಇದನ್ನ ನಾವು ಖಂಡಿಸ್ತೇವೆ, ಖಂಡಿಸ್ತೇವೆ. ಜೊತೆಗೆ ಇವೇನಾದ್ರೂ ಇದು ಒತ್ತಾಯ ಮಾಡ್ಲಿಕ್ಕೆ ನಮ್ದೇ ಅಭ್ಯಂತರ ಇಲ್ಲ. ಅಂದ್ರೆ ಒತ್ತಾಯ ಮಾಡೋದ್ರಲ್ಲಿ ಇವರು ಸಭ್ಯ ರೀತಿಯಲ್ಲಿ ಒತ್ತಾಯ ಮಾಡಿ, ಇವರು ಅಸಭ್ಯ ರೀತಿಯಲ್ಲಿ ವರ್ತನೆ ಮಾಡ್ತಕ್ಕಂಥದ್ದು, ಅವಹೇಳನಕಾರಿ ಮಾತಾಡ್ತಕ್ಕಂಥದ್ದು ಮತ್ತು ಮಾಡ್ತಕ್ಕಂಥ ಮನಸ್ಸಿರ್ತಕ್ಕಂಥ ವ್ಯಕ್ತಿಯವರಿಗೆ, ಮುಖ್ಯಮಂತ್ರಿಗಳಿಗೆ ಅವ್ರ ಮನಸ್ಸು ಕೆಡಿಸ್ತಕ್ಕಂಥದ್ದು ಮಾಡ್ತಾ ಇದ್ದಾರೆ. ಅದಕ್ಕೆ ನಮ್ಮ ವಿರೋಧ ಇದೆ. ಅದರಿಂದ ತಮ್ಮ ಮೂಲಕ ನಾವು ಕೇಳ್ಕೊಳ್ತಕ್ಕಂಥದ್ದು, ಇಡೀ ಸಮಾಜವನ್ನ ಈಗೆಲ್ಲ ಇಲ್ಲಿವರೆಗೆ ಎಲ್ಲ ಬಹಳ ಶಾಂತಚಿತ್ತದಿಂದ ಇದ್ದಾರೆ. ಈ ಶಾಂತಿ ಭಂಗ ಮಾಡಿ ಅವ್ರ ಮನಸ್ಸು ಕೆಡಿಸಿ ಸಿದ್ದರಾಮಯ್ಯ ಸಾಹೇಬರಿಗೆ ಅಗೌರವ ತರೋ ರೀತಿಯಲ್ಲಿ ಮಾಡ್ತಾ ಇರತಕ್ಕಂಥ ಈ ಸಂಘ ಸಂಸ್ಥೆಗಳಿಗೆ ವಿರೋಧ ವ್ಯಕ್ತಪಡಿಸ್ತಾ ಇದ್ದೀವಿ. ಆಮೇಲೆ ಇವ್ರು ಯಾರು ಕೂಡ ಅಧಿಕೃತವಾದ ಸಂಸ್ಥೆ ಅಲ್ಲ. ಈಗ ನಿನ್ನೆ ಮೊನ್ನೆ 2-3 ತಿಂಗಳಿಂದ ಉದ್ಭವ ಆಗಿರ್ತಕ್ಕಂಥವ್ರು, ಸ್ವಘೋಷಿತ ಉದ್ಭವವಾದಂಥ ವ್ಯಕ್ತಿಗಳು. ಆದ್ರಿಂದ ಅವ್ರಿಗೆ ಖಂಡಿಸ್ತೀವಿ ಅಂತ ಹೇಳಿ ನಾನು ಇಡೀ ಸಮಾಜದ ಜನತೆಗೆ ಯಾರು ಕೂಡ ಇದಕ್ಕೆ ಭಾಗವಹಿಸಬಾರ್ದು, ಅವರಿಗೆ ಎಂಕರೇಜ್ ಮಾಡಬಾರ್ದು, ಇದನ್ನು ಖಂಡಿಸ್ಬೇಕು ಅಂತ ಹೇಳಿ ತಮ್ಮ ಮೂಲಕ ಅವರಿಗೆ ನಾನು ಕೋರ್ಕೊಳ್ಳಿಕ್ಕೆ ಕರೆದಿದ್ದೆ ಅಷ್ಟೇ. ಈ 3 ತಿಂಗಳು 6 ತಿಂಗಳಿಂದ ಯಾವ ಈ ಸಂಸ್ಥೆಯಲ್ಲಿ ಏನ್ ಹೇಳ್ಕೊಂಡಿದ್ದಾರೆ ಯಾರು ಅಂತ ಭಾಸ್ಕರ್ ಪ್ರಸಾದ್ ಅನ್ನ ಯಾವ ರಾಜ್ಯ ಮಟ್ಟದಲ್ಲಿ ಹೆಸರು ಕೇಳಿಲ್ಲ, ಜಿಲ್ಲಾ ಮಟ್ಟದಲ್ಲಿ ಹೆಸರು. ಇದ್ದಕ್ಕಿದ್ದಾಗ ಉದ್ಭವ ಮೂರ್ತಿಯವರು, ಉದ್ಭವ ಸಂಘ ಸಂಸ್ಥೆ ಏನಕ್ಕೆ ಬರೀ ಇವ್ರು ಟೀಕೆ ಮಾಡೋದು, ಮಾಡಿ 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 ಅಲ್ಲ ಮಾಡ್ತಾರಪ್ಪ, ಮಾಡ್ಲಿಕ್ಕೆ ಕೊಟ್ಟಿದ್ದಾರೆ, ಕೆಲ ಮಾಹಿತಿಗಳು ತಗೋತಾ ಇದ್ದಾರೆ, ಅಧಿಕೃತವಾದ ಅಂಕಿಅಂಶಗಳು ತಗೋತಾ ಇದ್ದಾರೆ, ಸುಮ್ಮನೆ ಇದನ್ನು ಒಂದು ಪಾಸ್ ಮಾಡ್ಲಿಕ್ಕೆ ಆಗೋದಿಲ್ಲ ಅಂತ. ಆದ್ರೆ ಇವ್ರು ಬೇಕು ಅಂತ ಡಿಲೇ ಮಾಡ್ತಿದ್ದಾರೆ ಅಂತ ತಪ್ಪು ಅಪಪ್ರಚಾರ.
RSSನವರು ಕುಮ್ಮಕ್ಕು.
ಇದಕ್ಕೆ ವಿರೋಧ ಪಕ್ಷದವರು ಕುಮ್ಮಕ್ಕು. ಅಲ್ಲ, ನಮಗೆ ಅನುಮಾನ ಬರ್ತಾ ಇದೆ, ಅದು ಬೇರೆ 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 ಪಕ್ಷಗಳು ಇದಕ್ಕೆ ಇವರು ಎಂಕರೇಜ್ ಮಾಡ್ತಾ ಇದ್ದಾರೆ, ಮಾಡ್ತಾ ಇರಬಹುದು ಅಂತ ನನಗೆ ಅನುಮಾನ ಇದೆ. ಏನು ಹೋರಾಟ ಮಾಡ್ಕೊಂಡು ಬಂದು ಆ ಸಂಸ್ಥೆಗಳು ಸುಮ್ಮನೆ ಇದ್ದಾರೆ, ಪಾಪ ಅವರೆಲ್ಲ ಹೋರಾಟ ಮಾಡ್ಕೊಂಡು ಮಾಡ್ತಾ ಇದ್ದಾರೆ, ಸುಮ್ಮನೆ ಇದ್ದಾರೆ. ಸ್ವಘೋಷಿತ ಸಂಸ್ಥೆಗಳು ಅನಧಿಕೃತವಾಗಿ ದಿಕ್ಕು ತಪ್ಪಿಸಿ ಇರ್ತಕ್ಕಂಥ ಸರ್ಕಾರಿ ಕೆಟ್ಟ ಹೆಸರು ತರ್ಲಿಕ್ಕೆ ಇವ್ರು ಮಾಡೋದಿಲ್ಲ, ಇವ್ರು ಜನಗಳಿಗೆ ಏನಾಗ್ತದೆ, ಓ, ಏನೋ ಮಾಡೋದು ಡಿಲೇ ಮಾಡ್ತಾ ಇರ್ಬೋದು ಅಂತ ಒಂದು ಅನುಮಾನ ಬರ್ತದೆ. ಅದು ಹಳ್ಳಿಗಳಲ್ಲಿ ಅಪಪ್ರಚಾರ ಮಾಡಿ ಮಾಡ್ತಾ ಇದ್ದಾರೆ, ಬಟ್ ಅದಕ್ಕೆ ಆಗ್ತಾ ಸಕ್ಸಸ್ ಆಗ್ತಾ ಇಲ್ಲ. ಈಗ ಏನಾಗಿದೆ, ಸುಮ್ಮ ಮಾಹಿತಿ ಮುಖ ಮಾಧ್ಯಮಗಳ ಮೂಲಕ ಮಾಡ್ತಕ್ಕಂಥದ್ದು. ಮತ್ತು 9ನೇ ತಾರೀಕು ಒಂದಷ್ಟು ಜನಗಳೆಲ್ಲ ಸೇರ್ಬೇಕು, ನಾವು ಸರ್ಕಾರದ ವಿರುದ್ಧ ನಾವು ಘೋಷಣೆ ಮಾಡಬೇಕು ಅಂತ ಏನೋ ಒಂದು ಕರೆದಿದ್ದಾರೆ ಅವರು. ಅದಕ್ಕೆ ನಾವು
ಅವ್ರ ನಿಲುವೇನು ಸರ್? ಏನಕ್ಕೆ ಅವರು ಆ ಥರ ಇದ್ ಮಾಡ್ತಾ ಇದ್ದಾರೆ? ಅವರ ಆಗ್ರಹ ಏನು?
ಮಾಡೋರು ಮನಸ್ಸು ಕೆಡಿಸೋದು, ಮಾಡೋರು ಏ ನಾನು ಮಾಡ್ತೀನಿ ಅಂತ ಹೇಳ್ತಿದ್ದೀನಿ, ಮಾಡೋರ್ಗೆ ನೀವು ಮಾಡ್ತಾ ಇದ್ದೀನಿ, ಮಾಡ್ಲಿಕ್ಕೆಲ್ಲ ಒಂದು ಹಂತದಲ್ಲಿ ಹಂತ ಹಂತ ಹೋಗ್ತಾ ಇದೆ. ಆದ್ರೂ ಕೂಡ
ಅವ್ರಿಗೆ ಏನ್ ಲಾಭ ಆಗ್ತದೆ?
ಇಲ್ಲ, ಅವ್ರ ಲಾಭ ಏನಿಲ್ಲ. ಅವರು ರಾಜಕೀಯ ಪ್ರೇರಿತ ಮಾಡಿ ಇವ್ರು ಬೇಕು ಅಂತ ಡಿಲೇ ಮಾಡ್ತಿದ್ದಾರೆ ಅಂತ ಜನಗಳಿಗೆ ಹೇಳ್ಕೊಳ್ಳಿಕ್ಕೆ ಅಷ್ಟೇ, ಅಪಪ್ರಚಾರ ಮಾಡೋದು ಅಷ್ಟೇ.
ಅವರ ಸಮುದಾಯನ
ನಾವು ತಿಳುವಳಿಕೆ ಕೇಳ್ತಾ ಇದ್ದೀವಿ. ಇದೆಲ್ಲ ತಪ್ಪು ಮಾಹಿತಿ ಕೊಡ್ತಾ ಇದ್ದಾರೆ, ತಪ್ಪು ಸಂದೇಶ ಕೊಡ್ತಾ ಇದ್ದಾರೆ, ಬಗ್ಗೆ ನೀವು ಕಿವಿ ಬಿಡಬೇಡಿ, ಅದಕ್ಕೆ ಯಾರು ನೀವು ಎಂಕರೇಜ್ ಮಾಡಬೇಡಿ ಅಂತ ನಮ್ಮ ಉದ್ದೇಶನ ತಮ್ಮ ಮೂಲಕ ಹೇಳ್ತಾ ಇದ್ದೀವಿ.